ನೀವು ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ. ಲಕ್ಷ್ಮೇಶ್ವರ ಪಟ್ಟಣದ ವಿನಾಯಕನಗರ ಅಭಿವೃದ್ಧಿ ಸಮಿತಿ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮೂರನೇ ವರ್ಷದ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಲಕ್ಷ್ಮೇಶ್ವರ ಪಟ್ಟಣದ ಕೃಷ್ಣ ಚಿತ್ರಮಂದಿರ ಹತ್ತಿರ ಬರುವ ಕುಂಬಾರವರ ಮನೆಯಿಂದ ಗಜಾನನ ಮೂರ್ತಿಯನ್ನು ವಿಶೇಷ ಬಾಜಾ ಭಜಂತ್ರಿಗಳೊಂದಿಗೆ ತರಲಾಯಿತು. ಈ ಸಂದರ್ಭದಲ್ಲಿ ವಿನಾಯಕನಗರದ ಹಿರಿಯರಾದ ಕರ್ನಾಟಕ ಹಿರಿಯ ನಾಗರಿಕರ ಸಂಘದ ತಾಲೂಕು ಅಧ್ಯಕ್ಷರಾದ ಚನ್ವೀರಯ್ಯ ಲಕ್ಕುಂಡಿಮಠ್, ಅಧ್ಯಕ್ಷರಾದ ಮಂಜುನಾಥ್ ಹೊಗೆಸೊಪ್ಪಿನ್, CV Hiremath, Vithal ಬದಿ, ಡಾಕ್ಟರ್ ನೇಕಾರ್, ಸತೀಶ್ ಪಾಟೀಲ್, ನಿರಂಜನ್ ವಾಲಿ, ಮಂಜಯ್ಯ ಎಲಿಮಠ್, ವೀರೇಶ್ ಸ ಸತ್ಯೇಂದ್ರ, ರಾಘವೇಂದ್ರ ಕಾಡಿಮನಿ, ಮಹಾಂತೇಶ್ ಗೊದ್ನಾಳ್, ರಾಜು ಕನವಳ್ಳಿ, ಭರತ್ ಜೈನ್, ಜವಾಹರ್ ಸಪವಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಕಲ ದುಷ್ಟಾರಿಷ್ಟ ಪೀಡಾ ಪರಿಹಾರಾರ್ಥಂ ನವನವ ಜನಿತ ತಾಪತ್ರಯ ನಿವಾರಣಾರ್ಥಂ ಧನ ಕನಕ ವಸ್ತುತ್ತಂ ಗುರು ಲಿಂಗ ಗಂಗಾ ಪ್ರಸಾದ ಸಿದ್ಧತಂಚ ಏಕವಾರ ನಗರದಲ್ಲಿ ಗಣೇಶ ಚತುರ್ಥಿ ಅಂಗವಾಗಿ ವಿಘ್ನೇಶ್ವರ ದೇವತಾ ಸ್ಥಾಪನಾ ಪೂಜಾಂ ಕರಿಷ್ಯೆ.
ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ ಬಪ್ಪರೆ ಬಪ್ಪ, ಬಪ್ಪರೆ ಬಪ್ಪ, ಗಣಪ್ ಗಣಪ್ ಪುಂಡಿ ಪಲ್ಲೆ, ಗಣಪ್ ಗಣಪ್ ಪುಂಡಿ ಪಲ್ಲೆ. ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ ಬಪ್ಪರೆ ಬಪ್ಪ, ಬಪ್ಪರೆ ಬಪ್ಪ, ಪುಂಡಿ ಪಲ್ಲೆ, ಪುಂಡಿ ಪಲ್ಲೆ. बोलो श्री विघ्नेश्वर महाराज की, बोलो श्री गजानन महाराज की.